ಹನ್ನೊಂದು ವರ್ಷಗಳ ಹಿಂದೆ ಆಗಿನ ಗುಜರಾತ್ ಸಿಎಂ ಮೋದಿ ಅವರನ್ನ ದೇಶದ ಪ್ರಧಾನಿಯಾಗಿ ನೋಡೋಕೆ ಬಯಸಿದ್ದವರೇ ಕೈಗಾರಿಕೋದ್ಯಮಿಗಳು. ಈಗ ಅದೇ ಕೈಗಾರಿಕೋದ್ಯಮಿಗಳು ಮೋದಿ ಅವರ ಮೇಲಿನ ನಂಬಿಕೆಯನ್ನ ಕಳೆದುಕೊಂಡಿದ್ದಾರೆ. ಮೋದಿ ಸರ್ಕಾರದ ಬಗ್ಗೆ ಅವರು ತುಂಬಾ ನಿರಾಸೆಗೊಂಡಿದ್ದಾರೆ. ಕೈಗಾರಿಕೋದ್ಯಮಿಗಳೆಲ್ಲ ತಮ್ಮ ಉದ್ಯಮವನ್ನ ವಿದೇಶಕ್ಕೆ ಶಿಫ್ಟ್ ಮಾಡುವ ಬಗ್ಗೆ ಗಂಭೀರವಾಗಿ ಯೋಚಿಸುತ್ತಿದ್ದಾರೆ ಅನ್ನೋ ವರದಿ ಬಂದಿದೆ. ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ಅಂಥದ್ದೊಂದು ಸುದ್ದಿಯನ್ನ ಪ್ರಕಟಿಸಿದೆ. ನರೇಂದ್ರ ಮೋದಿ ಜಪಾನ್ ಮತ್ತು ಚೀನಾಗೆ ತೆರಳಿರುವ ಹೊತ್ತಿನಲ್ಲಿ ಈ ಸುದ್ದಿ ಮುಖ್ಯವಾಗಿದೆ. ಅಮೆರಿಕ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿರುವುದು ದೊಡ್ಡ ಹೊಡೆತ. ಹೀಗಿರುವಾಗಲೇ ಭಾರತದ ಕೈಗಾರಿಕೋದ್ಯಮಿಗಳು ಈ ಸರ್ಕಾರದ ಮೇಲೆ ನಿಜವಾಗಿಯೂ ನಂಬಿಕೆ ಕಳೆದುಕೊಂಡಿದ್ದಾರೆ ಅಂತ ಸೂಚಿಸುವ ವರದಿ ಇದಾಗಿದೆ. ಟ್ರಂಪ್ ಸುಂಕ ತಂದಿಟ್ಟಿರುವ ಬಿಕ್ಕಟ್ಟನ್ನ ಈ ಸರ್ಕಾರ ಸರಿಯಾಗಿ ನಿಭಾಯಿಸೋಕೆ ಸಾಧ್ಯವಾಗಿಲ್ಲ ಮತ್ತು ಮುಂದೆಯೂ ಅದು ಸಾಧ್ಯವಾಗದೇ ಹೋಗಬಹುದು ಅಂತ ದೇಶದ ಕೈಗಾರಿಕೋದ್ಯಮಿಗಳಿಗೆ ಅನಿಸಿದೆ. ಟ್ರಂಪ್ ವಿಧಿಸಿರುವ ಶೇಕಡ ಐವತ್ತರಷ್ಟು ಸುಂಕದಿಂದ ತೀವ್ರ ಆಘಾತ ಎದುರಿಸಿರುವುದು ಜವಳಿ ಉದ್ಯಮ. ಭಾರತದಲ್ಲಿ ಬಟ್ಟೆಗಳನ್ನ ದೊಡ್ಡ ಪ್ರಮಾಣದಲ್ಲಿ ತಯಾರಿಸಲಾಗತ್ತೆ ಮತ್ತು ಅದು ಅಮೆರಿಕಕ್ಕೆ ಹೋಗುತ್ತೆ. ಇಲ್ಲಿ ಬಟ್ಟೆಗಳನ್ನ ತಯಾರಿಸುವ ಕೈಗಾರಿಕೋದ್ಯಮಿಗಳು ಅವುಗಳನ್ನ ಅತ್ಯಂತ ಅಗ್ಗದ ಬೆಲೆಗೆ ತಯಾರಿಸ್ತಾರೆ. ಅದರಲ್ಲಿ ಲಾಭ ತುಂಬಾ ಕಡಿಮೆ. ಆದ್ರೆ ಅವು ಅಮೆರಿಕಕ್ಕೆ ಹೋದಾಗ ಬೆಲೆ ಇಪ್ಪತ್ತರಿಂದ ಮೂವತ್ತು ಪಟ್ಟು ಹೆಚ್ಚಾಗುತ್ತೆ. ಅಮೆರಿಕದ ಕೈಗಾರಿಕೋದ್ಯಮಿಗಳು ಅವುಗಳನ್ನ ಅಗ್ಗದ ಬೆಲೆಗೆ ಪಡೆದು ಅಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರೆ. ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಒದಗಿಸುವ ವಲಯ. ವಿಶೇಷವಾಗಿ ಮಹಿಳೆಯರು ಇದರಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತಾರೆ. ಆದ್ರೆ ಈಗ ಸುಂಕ ವಿಧಿಸಲಾಗಿರೋದ್ರಿಂದ ಜವಳಿ ಉದ್ಯಮ ಅತಿ ದೊಡ್ಡ ನಷ್ಟ ಅನುಭವಿಸಿದೆ. ಅಮೆರಿಕಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬಟ್ಟೆಗಳನ್ನು ರಫ್ತು ಮಾಡ್ತಿದ್ದ ಭಾರತದ ಜವಳಿ ಉದ್ಯಮಿ ಈಗ ವಿದೇಶದಲ್ಲೇ ತನ್ನ ಕಾರ್ಖಾನೆಗಳನ್ನ ಸ್ಥಾಪಿಸೋದ್ರ ಬಗ್ಗೆ ಯೋಚಿಸುತ್ತಿದ್ದಾನೆ. ಸಂಪೂರ್ಣ ನೆಲೆಯನ್ನ ಇಲ್ಲಿಂದ ಬೇರೆ ದೇಶಕ್ಕೆ ಯಾಕೆ ಬದಲಾಯಿಸಬಾರದು ಅನ್ನೋದು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದಾದ ಯೋಚನೆಯಾಗಿದೆ. ಬಾಂಗ್ಲಾದೇಶ, ಇಂಡೋನೇಷ್ಯಾ ಮತ್ತು ಭಾರತದಲ್ಲಿ ಕಾರ್ಮಿಕರ ನಡುವೆ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಅಲ್ಲಿ ಹೋಗಿ ನೆಲೆಯನ್ನ ಸ್ಥಾಪಿಸಬಹುದು. ಭಾರತದ ಯಾವುದೇ ನಗರದಲ್ಲಿ ಒಂದು ಕಾರ್ಖಾನೆ ಇದ್ದು ಸುಂಕ ವಿಧಿಸಿರೋದ್ರಿಂದ ಆ ಕಾರ್ಖಾನೆ ಮಾಲೀಕರಿಗೆ ಬರುವ ಆರ್ಡರ್ಗಳು ದುಬಾರಿಯಾಗ್ತಿವೆ. ಆಗ ಅಮೆರಿಕದ ಆಮದುದಾರರು ಇಲ್ಲಿನ ರಫ್ತುದಾರರಿಂದ ಯಾಕೆ ಖರೀದಿ ಮಾಡ್ತಾರೆ? ಅವರು ಬಾಂಗ್ಲಾದೇಶ ಅಥವಾ ಇಂಡೋನೇಷ್ಯಾದ ರಫ್ತುದಾರರಿಂದ ಖರೀದಿ ಮಾಡ್ತಾರೆ. ಅಲ್ಲವರಿಗೆ ಅಗ್ಗದ ಬೆಲೆಗೆ ಸರಕುಗಳು ಸಿಗತ್ತೆ. ಹೀಗೆ ದೇಶ ಬಿಟ್ಟು ಬೇರೆಡೆಗೆ ಹೋಗಿ ಕೈಗಾರಿಕೆ ಸ್ಥಾಪಿಸುವ ಯೋಚನೆ ಬರೋ ಮಟ್ಟಿಗೆ ಭಾರತೀಯ ಕೈಗಾರಿಕೋದ್ಯಮಿ ವಿಶ್ವಾಸವನ್ನ ಕಳೆದುಕೊಳ್ತಿರೋದು ಯಾಕೆ? ಭಾರತ ಸರ್ಕಾರ ಈ ವಿಷಯವನ್ನ ಬಗೆಹರಿಸಬಹುದು ಅನ್ನೋ ನಂಬಿಕೆ ಅವರಿಗೆ ಯಾಕೆ ಇಲ್ಲವಾಗ್ತಿದೆ? ಕಪ್ಪು ಹಣ ಬಿಳಿ ಹಣ ಅನ್ನೋದು ವಿಷಯವಲ್ಲ, ಇಲ್ಲಿ ಹಣ ಹೂಡಿಕೆ ಆಗಬೇಕು ಅಂತ ಪ್ರಧಾನಿ ಹತಾಶ ರೀತಿಯಲ್ಲಿ ಹೇಳ್ತಿರೋದು ಉದ್ಯಮಿಗಳ ವಿಶ್ವಾಸವನ್ನ ಕುಗ್ಗಿಸಿದ್ಯಾ? ಸರ್ಕಾರ ಯಾವುದೇ ಬೆಲೆ ತೆತ್ತಾದ್ರೂ ಕಾರ್ಖಾನೆಯನ್ನ ಸ್ಥಾಪಿಸೋಕೆ ಬಯಸುತ್ತೆ. ಕಪ್ಪು ಹಣ ಬಿಳಿ ಹಣ ಯಾವುದೇ ಹಣವನ್ನ ಹೂಡಿಕೆ ಮಾಡಿನೂ ದೇಶದಲ್ಲಿ ಕಾರ್ಖಾನೆಗಳನ್ನ ಸ್ಥಾಪಿಸಬಹುದು ಅಂತ ಹೇಳ್ತಿದ್ದಾರೆ. ಹೀಗಿರುವಾಗ ಕೈಗಾರಿಕೋದ್ಯಮಿಗಳು ಇತರ ದೇಶಗಳಿಗೆ ಹೋಗೋಕೆ ಪ್ರಯತ್ನಿಸ್ತಿದ್ದಾರೆ ಅಥವಾ ಅವರು ಅಂತಹ ಸಾಧ್ಯತೆಯನ್ನ ಹುಡುಕ್ತಿದ್ದಾರೆ. ಇದು ನಿಜಕ್ಕೂ ಆತಂಕಕಾರಿಯಾಗಿದೆ ಮತ್ತು ಇದು ಕೈಗಾರಿಕೋದ್ಯಮಿಗಳ ಮನಸ್ಸಿನಲ್ಲಿ ಅಪನಂಬಿಕೆ ಇರೋದನ್ನ ತೋರಿಸುತ್ತೆ. ಈಗ ಇದರಿಂದ ಏನಾಗಬಹುದು? ಇದರಿಂದಾಗಿ ಕೈಗಾರಿಕೋದ್ಯಮಿಗಳು ತಾವು ತೆಗೆದುಕೊಳ್ಳಬೇಕಾದ ಯಾವುದೇ ನಿರ್ಧಾರಗಳನ್ನ ಸದ್ಯಕ್ಕೆ ತಡೆ ಹಿಡಿಬಹುದು. ಒಬ್ಬ ಕೈಗಾರಿಕೋದ್ಯಮಿ ಗುಜರಾತ್ ಅಥವಾ ಮಹಾರಾಷ್ಟ್ರದಲ್ಲಿ ಕಾರ್ಖಾನೆ ಸ್ಥಾಪಿಸುವ ಬಗ್ಗೆ ಯೋಚಿಸ್ತಾ ಇದ್ರೆ ಈಗಿನ ಪರಿಸ್ಥಿತಿಗಳು ಮತ್ತು ಅನಿಶ್ಚಿತತೆ ಹಿನ್ನೆಲೆಯಲ್ಲಿ ಅದನ್ನ ಮುಂದೂಡಬಹುದು. ಮುಂದಿನ ಒಂದೆರಡು ವರ್ಷಗಳಲ್ಲಿ ಏನಾಗಲಿದೆ ಅಂತ ನೋಡಿಕೊಂಡು ಮುಂದಿನ ಹೆಜ್ಜೆ ಇಡುವ ಯೋಚನೆ ಮಾಡಬಹುದು. ಇದೆಲ್ಲದರ ನಡುವೆ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಭಾರತ ಎಡವಿದ್ದೆಲ್ಲಿ ಅನ್ನೋದು. ಮೋದಿ ಸರ್ಕಾರ ಈ ಇಡೀ ಪರಿಸ್ಥಿತಿಯನ್ನ ಬಹಳ ಹಗುರವಾಗಿ ಪರಿಗಣಿಸಿದ್ಯಾ? ಟ್ರಂಪ್ ಸುಂಕ ಘೋಷಣೆ ಮಾಡಿದಾಗಿನಿಂದ ಮಾತುಕತೆಗೆ ಮುಂದಾದ ಮೊದಲ ದೇಶವೇ ಭಾರತ. ಅದೇ ಹೊತ್ತಿನಲ್ಲಿ ಚೀನಾ ಮತ್ತು ಅಮೆರಿಕ ನಡುವೆ ಭಯಾನಕ ಸುಂಕ ಯುದ್ಧ ಶುರುವಾಗಿತ್ತು. ಆದರೆ ಏನಾಯ್ತು? ಚೀನಾ ಮತ್ತು ಅಮೆರಿಕ ನಡುವೆ ಮಾತುಕತೆಗಳು ಪ್ರಾರಂಭವಾದವು. ಮಾತುಕತೆಗಳು ಎಷ್ಟು ಪರಿಣಾಮಕಾರಿಯಾಗಿ ನಡೆದವು ಅಂತಂದ್ರೆ ಚೀನಾದ ಮೇಲಿನ ಸುಂಕವನ್ನ ಕಡಿಮೆ ಮಾಡಲಾಯಿತು ಮತ್ತು ಅವೆರಡೂ ದೇಶಗಳು ಹೆಚ್ಚಿನ ವಿಷಯಗಳಲ್ಲಿ ಒಮ್ಮತಕ್ಕೆ ಬಂದವು. ಆದರೆ ಭಾರತ ಮತ್ತು ಅಮೆರಿಕ ನಡುವೆ ದೊಡ್ಡ ಕಂದಕವೇ ನಿರ್ಮಾಣವಾಗಿದೆ. ಭಾರತಕ್ಕೂ ರಷ್ಯಾ ಮತ್ತು ಉಕ್ರೇನ್ ಯುದ್ಧಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದರೆ ಈ ಇಡೀ ಯುದ್ಧ ಮೋದಿ ಯುದ್ಧ ಅಂತ ಈಗ ಹೇಳಲಾಗ್ತಿದೆ. ಭಾರತ ರಷ್ಯಾಗೆ ಹಣ ನೀಡ್ತಿದೆ ಅಂತ ಆರೋಪಿಸಲಾಗಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡಿದ್ದಕ್ಕಾಗಿ ಅಮೆರಿಕ ಭಾರತದ ಮೇಲೆ ಕೋಪಗೊಂಡಿದೆ. ಆದರೆ ಚೀನಾ ನಮಗಿಂತ ರಷ್ಯಾದಿಂದ ಹೆಚ್ಚು ತೈಲವನ್ನ ಖರೀದಿ ಮಾಡುತ್ತೆ, ಅದರ ಮೇಲೆ ಸುಂಕಗಳನ್ನ ಯಾಕೆ ವಿಧಿಸ್ತಾ ಇಲ್ಲ? ಅಂದ್ರೆ ಈ ಇಡೀ ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲೇ ತುಂಬಾ ತಪ್ಪಾಗಿದೆ. ವಿದೇಶಾಂಗ ನೀತಿಯೂ ಇದಕ್ಕೆ ಕಾರಣ ಆಗಿದೆ ಮತ್ತು ಅಂತಿಮವಾಗಿ ಸರ್ಕಾರದ ಮೇಲೆ ಕಾರ್ಪೊರೇಟ್ಗಳ ನಂಬಿಕೆ ಕುಸಿತಾ ಇದೆ. ಕಾರ್ಪೊರೇಟ್ಗಳು ಮತ್ತು ಉದ್ಯಮಿಗಳು ಇನ್ನು ಮುಂದೆ ಈ ಸರ್ಕಾರವನ್ನ ನಂಬೋದಿಲ್ಲ. ಸರ್ಕಾರ ಅವರಿಗೆ ಮಾರ್ಗದರ್ಶನ ಮಾಡುವ ಸಾಮರ್ಥ್ಯ ಅಥವಾ ತಕ್ಕ ದೂರದೃಷ್ಟಿಯನ್ನ ಹೊಂದಿಲ್ಲ. ಹಾಗಂತ ಉದ್ಯಮಿಗಳು ಇಲ್ಲಿ ನೆಲೆಯೂರಿರುವ ಉದ್ಯಮವನ್ನ ಕೊನೆಗೊಳಿಸಿ ಬೇರೆ ದೇಶಕ್ಕೆ ಹೋಗೋದು ಸುಲಭವೇನೂ ಅಲ್ಲ. ಪ್ರತಿಯೊಂದು ಸ್ಥಳಕ್ಕೂ ಅದರದ್ದೇ ಆದ ಮಿತಿಗಳಿವೆ, ಭಾಷಾ ಸಮಸ್ಯೆಗಳಿವೆ. ಅಲ್ಲಿ ಹೊಸ ರೀತಿಯಲ್ಲಿ ಎಲ್ಲವನ್ನೂ ನೆಲೆಗೊಳಿಸಬೇಕಾಗತ್ತೆ ಮತ್ತು ಅದು ಅಷ್ಟು ಸುಲಭ ಅಲ್ಲ. ಆದರೆ ಕೈಗಾರಿಕೋದ್ಯಮಿಗಳು ಹೀಗೆಲ್ಲ ಯೋಚನೆ ಮಾಡ್ತಿರೋದು ಖಂಡಿತವಾಗಿಯೂ ಸರ್ಕಾರದ ವೈಫಲ್ಯವನ್ನ ಸೂಚಿಸುತ್ತೆ. ಯಾವ ಕಾರ್ಪೊರೇಟ್ ವಲಯಕ್ಕೆ ಮೋದಿ ಸರ್ಕಾರ ತೆರಿಗೆಯಲ್ಲಿ ವಿನಾಯಿತಿ ನೀಡಿತ್ತೋ ಅದೇ ಕಾರ್ಪೊರೇಟ್ ಈಗ ಮೋದಿ ಸರ್ಕಾರದಲ್ಲಿ ನಂಬಿಕೆಯನ್ನ ಕಳೆದುಕೊಂಡಿದೆ. ಮೋದಿ ಈ ಕಾರ್ಪೊರೇಟ್ಗಳಿಗೆ ಕಪ್ಪು ಹಣ, ಬಿಳಿ ಹಣ ಯಾವುದಾದ್ರೂ ಸರಿ ಹೂಡಿಕೆ ಮಾಡಿ ಅಂತಿದ್ದಾರೆ. ಇದರಿಂದ ಯಾವ ರೀತಿಯಲ್ಲಾದ್ರೂ ಮೇಕ್ ಇನ್ ಇಂಡಿಯಾ ಘೋಷಣೆ ಬಲಗೊಳ್ಳೋಕೆ ಸಾಧ್ಯನಾ? ಮೋದಿಯ ಸ್ವದೇಶಿ ಘೋಷಣೆಗೆ ಯಾವುದೇ ಸಮರ್ಥನೆ ಉಳಿದಿದೆಯಾ? ಜಪಾನ್ ಮತ್ತು ಚೀನಾಗೆ ಹೋಗಿ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಿರುವ ಪ್ರಧಾನಿಗೆ ದೇಶದ ಉದ್ಯಮ ವಲಯದಲ್ಲಿನ ತೀವ್ರ ತಳಮಳಗಳು ಯಾಕೆ ಅರ್ಥವಾಗ್ತಿಲ್ಲ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.